A one T V news ವೀಕ್ಷಕರಿಗೆ ಸ್ವಾಗತ. ಒತ್ತುವರಿದಾರರ ಹಾಗೂ ಅಧಿಕಾರಿಗಳ ನಡುವೆ ಜಮೀನು ಅಳತೆ ವಿಚಾರಕ್ಕೆ ಜಟಾಪಟಿ. ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಬೇಡಿ, ಕೆಲಸ ಮಾಡಲು ಬಿಡಿ. ಸ್ಮಶಾನ ಜಮೀನು ಅಕ್ರಮವಾಗಿ ಒತ್ತುವರಿಯಾಗಿದ್ದನ್ನು ಅಳತೆ ಮಾಡಲು ಹೋದ ಅಧಿಕಾರಿಗಳ ಮೇಲೆ ಒತ್ತುವರಿದಾರರು ತಗಾದೆ ತೆಗೆದು ಜಮೀನು ಅಳತೆ ಮಾಡಲು ಬಿಡಲ್ಲ ಎಂದು ಅಧಿಕಾರಿಗಳ ಮೇಲೆ ದರ್ಪ ತೋರಿರುವ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಚೌಡದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅಂಬಾಜಿದುರ್ಗ ಹೋಬಳಿ ಚೌಡದೇನಹಳ್ಳಿ ಗ್ರಾಮಸ್ಥರು ಗ್ರಾಮದ ಸರ್ವೆ ನಂಬರ್ ಆರರ ಪೈಕಿ ಎಪ್ಪತ್ತು ಪಾಯಿಂಟ್ ಇಪ್ಪತ್ತೊಂದು ಗುಂಟೆ ಜಮೀನಿನ ಪೈಕಿ ಸ್ಮಶಾನ ಜಾಗವನ್ನು ಸದರಿ ಗ್ರಾಮದಲ್ಲಿ ವಾಸವಾಗಿರುವ ಚಿಕ್ಕಬೈರಾರೆಡ್ಡಿ ಬಿನ್ ನಾರಾಯಣರೆಡ್ಡಿ ಸ್ಮಶಾನದ ಪೂ ಸ್ಮಶಾನದ ಪೂರ್ವದ ಕಡೆ ಜಮೀನು ಹೊಂದಿದ್ದು, ಇವರು ಅಕ್ರಮವಾಗಿ ಈ ಜಾಗವನ್ನು ಒತ್ತುವರಿ ಮಾಡಿಕೊಂಡು ವಿವಿಧ ಮರಗಳನ್ನು ಹಾಗೂ ಸಮಾಧಿಗಳನ್ನು ಜೆಸಿಬಿ ಯಂತ್ರದ ಮೂಲಕ ಕೆಡವಿರುತ್ತಾರೆ. ಆ ಕಾರಣದಿಂದಲೇ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಸದರಿ ಜಮೀನಿಗೆ ಭೇಟಿ ನೀಡಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸರ್ವೆ ಕಾರ್ಯ ನಡೆಸಿ ಸ್ಮಶಾನದ ಜಮೀನು ಗುರುತಿಸುವಂತೆ ಆದೇಶ ಮಾಡಿ ಹೊರಡಿಸಿದರು. ಇಂದು ಅಂಬಾಜಿದುರ್ಗ ಹೋಬಳಿಯ ರೆವೆನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಗ್ರಾಮ ಆಡಳಿತ ಅಧಿಕಾರಿ ದಿವಾಕರ್, ಭೂಮಾಪನ ಇಲಾಖೆಯ ಸರ್ವೇಯರ್ ಆಂಜಿನಪ್ಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮಾಂತರ ಠಾಣೆಯ ಪೊಲೀಸರ ಸೂಕ್ತ ಬಂದೋಬಸ್ತ್ ಪಡೆದುಕೊಂಡು ಜಮೀನನ್ನು ಅಳತೆ ಮಾಡಲು ಮುಂದಾದಾಗ ಒತ್ತುವರಿದಾರರು ಜಮೀನು ಅಳತೆ ಮಾಡಲು ಬಿಡಲ್ಲ ಎಂದು ತಗಾದೆ ತೆಗೆದು ಅಧಿಕಾರಿಗಳ ಮೇಲೆ ಕೆಲಕಾಲ ದರ್ಪ ತೋರಿದರು. ಇದಕ್ಕೆ ಜಗ್ಗದ ಅಧಿಕಾರಿಗಳು ಕೊನೆಗೆ ಸರ್ವೆ ಕಾರ್ಯ ನಡೆಸಿ ಸ್ಮಶಾನ ಒತ್ತುವರಿಯಾಗಿರುವುದನ್ನು ಗುರುತಿಸಿ ವಾಪಸ್ ಬಂದರು.
ವಾಪಸ್ ಹೋಗಕ್ ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ ನಾನು ವಾಪಸ್.
ಏ ರಾಜಾ, ಏ ರಾಜು, ಇಲ್ಲ ಬರ್ತಾ ಬರ್ತಾ ಫೋನ್ ಮಾಡಿದ್ದೀನಿ, ಬರ್ತಾವ್ರೆ, ಬರ್ತಾ ಫೋನ್ ಮಾಡಿ ಇನ್ನೊಂದು ಮೂರು ಜನ.
ಅಂಜನಾಥ್ ಸರ್,
ಸರ್, ಡಿ ಸಿ ಹತ್ರ ನೀನು ಯಾಕೆ ಒಪ್ಕೊಂಡೆ ಆವತ್ತು?
ನಾವು ಹೇಳಿದ್ವಿ ರೋವರ್ ಬರುತ್ತೆ ಹೇಳಿದ ತಕ್ಷಣ ನಮ್ಮ ಜೇಬಲ್ಲಿ ಇಲ್ಲ ಅದು ಹೇಳಿದ ತಕ್ಷಣ ಬರೋದಕ್ಕೆ ಮಾಡಬೇಡ ನೀನು.
ಬರ್ಲಿ ಸರ್, ಬಂದಿದ್ದೀನಿ. ಹ್ಞೂ ಸರ್, ಇದೇನು ಮಾಡೋದು? తీసుకోరా, ಕಂಪ್ಲೇಂಟ್ ಇತ್ತು, తీసుకోరా.
ನಾವೇನ್ ನಿಮ್ಗೆ ಮಾಡಕ್ ಬಂದಿಲ್ಲ, ಸರ್ಕಾರಿ ಕೆಲಸ ಮಾಡಕ್ ಬಂದಿರೋದು. ಮಾತಾಡಿ ಇವಾಗ.
ಏನ್ ಮಾತಾಡ್ತಾ ಇದ್ದೀರಾ?
ಮಾತಾಡು ಸರ್, ಸರ್ವೆ ಮಾಡಿ ಸರ್, ನೀವು ಅದು ಆ ಜಮೀನ್ ಸರ್ವೆ ಮಾಡಿ ಸರ್.
ಇವಾಗ ಸರ್, ನಾನ್ ಮಾತಾಡ್ತಾ ಇದ್ದೀನಿ ಸರ್. ಸರ್, ಮಾಡಲ್ಲ ಸರ್. ನಮ್ದು ದಾಖಲೆ ಇದೆ, ನಮ್ದು ದಾಖಲೆ ಇದೆ,
ಎಷ್ಟು ಬ್ಲಾಕ್ ಬರುತ್ತೆ ಅಷ್ಟು ಬ್ಲಾಕ್ ಮಾಡಿ. ಆಯ್ತು, ನೀವು ಅದೇನ್ ಮಾಡ್ತೀರಾ ಮಾಡ್ಕೊಳ್ಳಿ. ನಾನ್ ನಾನು ನಾನು ಕೆಲಸ ಮಾಡಕ್ ಅಡ್ಡ ಬರ್ರಿ ಇವಾಗ.
ನಮ್ದು ದಾಖಲೆ ಇದೆ.
ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ಕೊಡಿ ಸರ್, ಏ ಮಾಡೋ ವಿಡಿಯೋ ಮಾಡಿ ಮಾಡಿ ಸರ್, ಬ್ಲಾಕ್ ಮಾಡಿ ಸರ್ವೆ ನಂಬರ್. ನೀವೇನ್ ಮಾಡ್ತೀರಾ ಮಾಡಿ ಇವಾಗ. ಏ ಮಾಡೋ ವಿಡಿಯೋ ಮಾಡ. ಏ ರೇ ದಿವಾಕರ್, ವಿಡಿಯೋ ಮಾಡ್ಕೊ ನೋಡೋಣ ಅದೇನ್ ಮಾಡ್ತಾರ. ಏನು ಸರ್ಕಾರಿ ಅಧಿಕಾರಿಗಳಂದ್ರೆ ಏನ್ ನಿಮ್ಗೆ ಏನ್ ಬೆಲೆ ಇಲ್ಲ ನಿಮ್ಗೆ?
ಲೆಕ್ಕ ಇಲ್ವಾ ನಿಮ್ಗೆ?
ಅಲ್ಲಿಗೇನು
ಆ? ನಾನ್ ಜಮೀನಿಗೆ ಬರ್ಬೇಡ ಅಂತ ಹೇಳ್ತೀನಿ ನೀನು.
ಡಿ ಸಿ ಅವರ ಡಿ ಸಿ ಅವ್ರು ಹೇಳುದು ಇದ ಸರ್ ಸರ್ ಡಿ ಸಿ ಅವ್ರು ಹೇಳಿ ಇದಾರೆ ಇದು ಡಿ ಸಿ ಅವ್ರು ಹೇಳಿರಿಲ್ವಾ?
ಎಷ್ಟು ಧೈರ್ಯ ನಿನಗೆ? ನಮಗ್ ನಮ್ಗೆ ಹೇಳಕ್ಕೆ ಆಫೀಸರ್ ಕೇಳಕ್ ಬರ್ತೀನಿ ನೀನು. ಸರ್ ಮಾಡಿ ಸರ್, ನೀವು ಹೇಳ್ತೀನಿ ಅದೇನ್ ಮಾಡ್ತಾರೆ ನಾನ್ ನೋಡ್ತೀನಿ, ನಾನ್ ನಾನ್ ನೋಡ್ತೀನಿ ಅದೇನ್ ಮಾಡ್ತಾರೆ, ನೀವು ಅಳತೆ ಮಾಡಿ,
ಆಯ್ ಮಾಡಿ ಸರ್, ಮಾಡಿ ನೋಡೋಣ.
ಸಾಯಂಕಾಲ ಐದು ಗಂಟೆವರೆಗೆ ಎಷ್ಟಾದ್ರೂ ಅಷ್ಟು ಮಾಡಿ ಸರ್.
ಎಲ್ಲ ಎಲ್ಲ ಮಾಡಿಬಿಡು, ಎಲ್ಲ ಮಾಡಲ್ಲ.
ಮಾಡ್ತೀನಿ ಮಾಡ್ತೀನಿ, ನೋಡ್ತಾ ಇಲ್ಲ.
ದೌರ್ಜನ್ಯ ಮಾಡಬಾರ್ದು ಸರ್.
ನಾವೆಲ್ಲ ದೌರ್ಜನ್ಯ ಮಾಡ್ತಾರೆ, ನೀವು ನೀವು ರೀ ದೌರ್ಜನ್ಯ ಮಾಡ್ತಾರೆ, ನಾವಲ್ಲ.
ಏನು ಏನ್ ಮಾಡ್ತಾ ಇದ್ದೀರಿ? ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಿ?
ಏಯ್, నువ్వేం మాట్లాడదు ನೋಡು.
ಸಾಹೇಬ್ರು ಹೇಳಿರೋದು ಕೇಳ್ತಾ ಇದೀವಿ ಅಷ್ಟೇ.
అధికారి సరే వాళ్ళకే అర్థమైంది పిక్చర్. తక్కువ నువ్వు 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 పదను పదను పదనువా.
ಮಾಡಿ ನೀವು ಸರ್ವೆ. ನಾವು ಒಂದಿನ ಓ ಎಂ ಆರ್ ಅವತ್ತು ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು, ವಾಪಸ್ ಅಂತೂ ಹೋಗ್ ಚಾನ್ಸೇ ಇಲ್ಲ. ಯಾವುದೇ ಕಾರಣಕ್ಕೂ ಹೋಗಲ್ಲ ನಾನು ವಾಪಸ್.
ఏ రజా, ఏ రజా, ఏ
ಕರ್ಸ್ಕೊಳ್ಳಿ ಸರ್, ಪಿ ಸಿಗಳನ್ನ ಹೇಳ್ತೀನಿ.
ಇಲ್ಲ, ಬರ್ತಾವ ಬರ್ತಾವ, ಫೋನ್ ಮಾಡಿದ್ದೀನಿ. ಬರ್ತಾವ್ರೆ, ಬರ್ತಾವ, ಫೋನ್ ಮಾಡಿ. ಇನ್ನೊಂದು ಮೂರು ಜನ.
ಹಂಗ ಹೇಳ್ತಾ ಇರಿ, ಹಂಗಿದೆ ಅಂತೇಳಿ.
ಮೊದಲಿಂದ ಏನೇನು ಪ್ರೊಸೀಜರ್ ಇದೆ, ನೀನು ಡಿಪೆಂಡ್ ಮಾಡ್ಕೋತೀನಿ ಅಂದ್ರೆ ನಾನು ಮಾಡಿಸ್ತೀನಿ ಧೈರ್ಯವಾಗಿ. ನೀನು ಈ ವಿಷಯ ಎಲ್ಲಿಗೆ ಹೋದ್ರೂ ನೀನು ಡಿಪೆಂಡ್ ಮಾಡ್ಕೋಬೇಕು. ಎಲ್ಲಿಗೆ ಹೋದ್ರು ಅಂದ್ರೆ ಅರ್ಥ ಆಯ್ತಾ? ಯಜಮಾನ್ರ ಹತ್ರ ಹೋದ್ರು ನೀನು ಡಿಪೆಂಡ್ ಮಾಡ್ಕೋಬೇಕು, ಸರಿನಾ? ನೀನು ನೀವು ಯಾಕೆ ಹಾಕ್ಸಿದ್ರಿ ಇದು ಪ್ರೆಸ್ಗೆ ಮೀಡಿಯಾಗೆ ಯಾಕೆ ಹಾಕ್ಸಿದ್ರಿ ಅಂತ ಹೇಳ್ತಾರೆ, ನೀನು ಡಿಪೆಂಡ್ ಮಾಡ್ಕೋಬೇಕು. ಮೊದಲಿಂದ ಏನು ಸಮಸ್ಯೆ ಇತ್ತು, ಎಷ್ಟು ವರ್ಷದಿಂದ ನೀವು ಈ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಅವ್ರು ಎಷ್ಟು ವರ್ಷದಿಂದ ದೌರ್ಜನ್ಯ ಮಾಡಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಈಗ ಹೇಳು ಅವ್ರಿಗೆ.
ನಮಸ್ಕಾರ, ನಮ್ಮ ಹೆಸರು ಆನಂದ್ ಅಂತ. ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಚೆಟ್ಟಳ್ಳಿ ಗ್ರಾಮ ಪಂಚಾಯತಿ, ಚೌಡದೇನಹಳ್ಳಿ ಗ್ರಾಮ. ನಮ್ಮ ಹೆಸರು ಆನಂದ್ ಅಂತ. ಸರ್ವೆ ನಂಬರ್ ಆರಲ್ಲಿ ಚೌಡದೇನಹಳ್ಳಿಗೆ ಇದುವರೆಗೂ ಸ್ಮಶಾನ ಅನ್ನೋದೇ ಇಲ್ಲ. ನಾವು ಅರ್ಜಿ ಎತ್ಕೊಂಡೋಗಿ ತಾಲೂಕು ದಂಡಾಧಿಕಾರಿಗಳಿಗೆ ಕೊಟ್ಟಾಗ ಅವರು ಸರ್ವೆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಇದು ಮಾಡಿದ್ರು. ಮತ್ತು A D D A D C ಸಾಹೇಬರು ಇಲ್ಲಿಗೆ ಆಗಮಿಸಿ ಇಲ್ಲಿ ಹಲವಾರು ಹಲವು ಹಲವಾರು ವರ್ಷಗಳಿಂದ ಇಲ್ಲಿ ಈ ಚಿಕ್ಕಬೈರೆಡ್ಡಿ ಅನ್ನೋರು ಒತ್ತುವರಿ ಮಾಡಿಕೊಂಡು ಸ್ಮಶಾನಗಳಲ್ಲೆಲ್ಲ ಸ ನೆಲಸಮ ಮಾಡಿ ಬೆಳೆ ಬೇಯ್ಕೊಳ್ತಾ ಇದ್ದಾರೆ. ಆದ್ದರಿಂದ ನಾವು ಗ್ರಾಮಸ್ಥರೆಲ್ಲ ನೊಂದಿದ್ವಿ. ಆದ್ದರಿಂದ ನಾವು ಮಿನಿಸ್ಟರ್ ಸಾಹೇಬಿಗೆ ಅರ್ಜಿ ಕೊಟ್ಟು ಈ ಥರ ನಮಗೆ ಗ್ರಾಮದಲ್ಲಿ ಯಾವುದೇ ಸ್ಮಶಾನ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಜೆ ಕೆ ಕೃಷ್ಣ ಇದ್ದಾಗ ಕೊಟ್ಟಿದ್ವಿ. ಆದರೆ ಅವ್ರ ಕೈಯಲ್ಲಿ ಏನೂ ಆಗಲಿಲ್ಲ. ಆದರೆ ಇವಾಗ ನಮಗೆ ಸ್ಮಶಾನಕ್ಕೆ ಅರ್ಜಿ ಬೇಕು ಅಂತ ಮೊನ್ನೆ ದಂಡಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಾಗ ಅವರು ನಮಗೆ ಸರ್ವೆಗೆ ಒಂದು ಡೇಟ್ ಫಿಕ್ಸ್ ಮಾಡಿ ಇವತ್ತು ಬಂದಿದ್ರು. ಆದರೂ ಇವತ್ತು ಬಂದ್ರೂ ನಮ್ಮ ಆರ್ ಐ ಮೇಲೆ, ವಿ ಎ ಮೇಲೆ ಎಲ್ಲ ಅವರು ದೌರ್ಜನ್ಯ ಮಾಡಿದ್ರು ದೌರ್ಜನ್ಯ ಮಾಡಿದ್ರು ನಮ್ಮ ಆರ್ ಐ ಸಾಹೇಬರು ಅದಕ್ಕೆಲ್ಲ ನೊಂದು ಅದಕ್ಕೆಲ್ಲ ಇದಾಗ್ದಿರೇನೆ ಏಯ್ ಮಾಡಿ ಸರ್ವೆ ಮಾಡಿ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿಸಿ ನಮಗೆ ಇವತ್ತು ಅನುಕೂಲ ಆಗ್ತಾ ಇದೆ. ಗ್ರಾಮಸ್ಥರಿಗೆಲ್ಲ ಒಂದು ಸ್ಮಶಾನ ಇಲ್ದಿರೋದ್ರಿಂದ ಅವ್ರವ್ರ ಜಮೀನುಗಳಲ್ಲಿ ಹಾಕೊಂತ ಇದ್ರು, ಅದಕ್ಕೋಸ್ಕರ ನಾವು ನೊಂದಿದ್ವಿ. ಇವಾಗ ನಮ್ಗೆ ನ್ಯಾಯ ಸಿಗ್ತಾ ಇದೆ ಸರ್ ನಮ್ಮ ತಾಲೂಕು ದಂಡಾಧಿಕಾರಿಗಳಿಂದ. ಎಲ್ಲ ಸರ್ವೆ ಸ್ಕೆಚ್ ಮಾಡ್ತಾ ಇದ್ದಾರೆ, ಸರ್ವೆ ಸ್ಕೆಚ್.
ನನ್ನ ಹೆಸರು ದೇವರಾಜ್ ಅಂತ ಸರ್. ಚಿನ್ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚೌಡದೇನಹಳ್ಳಿ ಅಂತ ಗ್ರಾಮ ಸರ್ ಇದು. ಈ ಗ್ರಾಮದಲ್ಲಿ ಇವತ್ತಿಗೂ ಸ್ಮಶಾನ ಜಾಗ ಅಂತ ಯಾವುದು ಮಂಜೂರಾಗಿರೋದಿಲ್ಲ. ಆದ್ರೂ ನಮ್ಮ ಪೂರ್ವಿಕರೆಲ್ಲ ಒಂದು ಜಾಗ ಗುರ್ತಿಸ್ಕೊಂಡು, ಅದು ಸರ್ಕಾರಿ ಖರಾಬ್ ಆಗಿರುತ್ತೆ ಸರ್. ಆ ಜಾಗ ಗುರ್ತಿಸ್ಕೊಂಡು ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಸಮಾಧಿಗಳನ್ನ ಅಲ್ಲಿ ಹಾಕ್ಕೊಂಡು ಬರ್ತಾ ಇದ್ರು. ಕಾರಣಾಂತರಗಳಿಂದ ಈ ಊರಿನ ಮನುಷ್ಯ ಆದಂಥ ಚಿಕ್ಕಬೈರಾರೆಡ್ಡಿ ಅನ್ನೋ ವ್ಯಕ್ತಿ ದುರುದ್ದೇಶದಿಂದ ಆ ಜಾಗವನ್ನ ಸ್ವಂತ ಜೆ ಸಿ ಬಿಯಿಂದ ಎಲ್ಲ ನೆಲಸಮ ಮಾಡಿಬಿಟ್ಟು ಇವಾಗ ಅವ್ರ ಸ್ವಂತ ಇದಕ್ಕೆ ಬಳಕೆ ಮಾಡ್ಕೊತಾ ಇದ್ದಾರೆ. ನಾವು ಎರಡ್ ಸಾವಿರದ ಹದಿನೈದರಿಂದ ಸರ್, ನನ್ನ ನಾನು ಖುದ್ದಾಗಿ ಎರಡ್ ಸಾವಿರದ ಹದಿನೈದರಿಂದ ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಅರ್ಜಿಗಳು ಕೊಟ್ಟಿದ್ದೀವಿ ಸರ್. ಅದೆಲ್ಲ ನಮ್ಮ ಹತ್ರ ದಾಖಲೆಗಳು ಕೂಡ ಇದೆ. ಹದಿನೈದರಿಂದನೂ ನಾವು ಫೈಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನವರೆಗೂ ಅದ್ರದ್ದು ಗಲಾಟೆ ನಡೀತಾನೇ ಇದೆ. ಆದರೂ ಇವತ್ತು ನಮ್ಮ ಆರ್ ಎ ಸಾಹೇಬ್ರಾಗಲಿ, ನಮ್ಮ ವಿ ಎ ಸಾಹೇಬ್ರಾಗಲಿ, ಇವತ್ತು ಮೊನ್ನೆ ಒಂದು ವಾರದ ಹಿಂದೆ ಎ ಡಿ ಸಿ ಸರ್ ಎಲ್ಲ ಸಾಹೇಬರು ಸ್ಥಳ ತನಿಖೆ ಮಾಡಿ ತನಿಖೆ ಮಾಡಿ ಅವ್ರಿಗೇನು ಸೊ ಏನು ಗ್ರಾಂಟ್ ಆಗಿದೆಯೋ ಆ ಗ್ರಾಂಟ್ ಆಗಿರೋದನ್ನು ಅವ್ರು ಬಿಟ್ಬಿಡಿ, ಉಳಿಕೆ ಜಾಗ ಏನಲ್ಲಿ ಇದೆಯೋ ಆ ಜಾಗನ ಸ್ಮಶಾನಕ್ಕೆ ಗುರ್ಸ್ಕೊಡಿ ಅಂತ ನಮ್ಮ ಆರ್ ಐ ಸಾಹೇಬ್ರಿಗೆಲ್ಲ ಗಮನಕ್ಕೆ ಕೊಟ್ಬಿಟ್ಟು ಹೋಗಿದ್ದಾರೆ. ಅದೇ ಒಂದು ಇದರಿಂದ ಇವತ್ತು ನಮ್ಮ ಎ ಡಿ ಸಿ ಸಾಹೇಬ್ರ ಮಾತಿನ ಮೇರೆಗೆ ನಮ್ಮ ಆರ್ ಐ ಸಾಹೇಬರು, ನಮ್ಮ ವಿ ಎ ಸಾಹೇಬರು ಎಲ್ಲ ಇಲ್ಲಿ ಬಂದು ಸರ್ವೆ ಮಾಡೋಕ್ಕೆ ಮುಂದಾದ್ರೂ ಆ ಚಿಕ್ಕಬೈರಾರೆಡ್ಡಿ ಮತ್ತು ಅವ್ರ ಮಗ, ಅವರ ಬಾವಮ್ಮೈದ್ನು ಎಲ್ಲ ಅಡ್ಡ ಬಂದು ಸಾಹೇಬ್ರ ಮೇಲೇ ದೌರ್ಜನ್ಯ ಮಾಡಿ ಸರ್ವೆ ಮಾಡಕ್ಕೆ ಬಿಡಲ್ಲ ಅಂತ ಇಲ್ಲಿ ದೌರ್ಜನ್ಯ ಮಾಡಿದ್ರು. ಆದ್ರೂ ಸಾಹೇಬರು ಅವ್ರ ಮಾತುಗಳಿಗೆ ಏನು ಇದು ಮಾಡಿದಿರಾ, ಧೈರ್ಯದಿಂದ ನಾನು ಸರ್ವೆ ಮಾಡ್ತೀನಿ ಬನ್ರಿ, ಅದೇನೇನಾಗುತ್ತೋ ನೋಡೋಣ ಅಂತ ಒಂದು ಮಾತು ಮಾತಾಡಿದ್ದಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಿದೆ ಸರ್. ಅವ್ರ ಮಾತಿಗೆ ಇವಾಗ ಅವ್ರು ಸುಮ್ಮನೆ ಸೈಲೆಂಟಾಗಿ ಹೋದರು. ಇವಾಗ ಸರ್ವೆ ಕಾರ್ಯ ಮುಗ್ದಿದೆ. ಅವರು ನಮ್ಮ ಸ್ಮಶಾನಗಳು ಇವಾಗೇನು ನಾವು ಕಣ್ಣು ಮುಚ್ಕೊಂಡು ಏನು ಮಾಡ್ತಿಲ್ಲ ಸರ್. ಎಲ್ಲ ಪ್ರತ್ಯಕ್ಷವಾಗಿ ಸ್ಮಶಾನ ಜಾಗಗಳಿದ್ದಾವೆ, ಸಮಾಧಿಗಳು ಇದ್ದಾವೆ. ಅಲ್ಲಿ ಎಲ್ಲ ಅವ್ರಿಗೆ ತಲಾ ಸ್ಥಳ ಇದು ಪರಿಶೀಲನೆ ಮಾಡಿದಾಗ ಅವ್ರಿಗೆಲ್ಲ ಗುರುತು ಸಿಕ್ಕಿದೆ, ಸಮಾಧಿಗಳಿದ್ದಾವೆ ಅಂತ. ಆ ಇದರಿಂದ ಇವಾಗ ಸಾಹೇಬರು ಬಂದು ಸರ್ವೆ ಮಾಡಿ ಅದಕ್ಕೇನೋ ಸ್ಕೆಚ್ ಏನು ಮಾಡಿ ಎಲ್ಲ ಮಾಡ್ಕೊಡ್ತೀರಂತ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್. ಇದಕ್ಕೆ ನಮ್ಗೆ ಸಪೋರ್ಟ್ ಮಾಡಿದ ನಮ್ಮ ಸಾಹೇಬರಿಗೆ, ನಮ್ಮ ಸುಧಾಕರನ್ನ ಮಿನಿಸ್ಟರ್ ಸಾಹೇಬರಿಗೆ ನಮ್ಮಿಂದ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್.
ಇವತ್ತಿನ ದಿವಸ ನಮ್ಮ ಮೊನ್ನೆ ತಹಶೀಲ್ದಾರ್ ಸಾಹೇಬ್ರ ಆದೇಶದಂತೆ ಚೌಡದೇನಹಳ್ಳಿ ಗ್ರಾಮ ಸರ್ವೆ ನಂಬರ್ ಆರರಲ್ಲಿ ಸ್ಮಶಾನಕ್ಕೆ ಸಂಬಂಧಪಟ್ಟಂಗೆ ನಾನು ಈ ಅಂಬಾಜಿದುರ್ಗ ಹೋಬ್ಳಿಗೆ ಆರ್ ಐ ಬಂದಾಗಿಂದ ಎರಡು ವರ್ಷ ಆಯಿತು. ಎರಡು ವರ್ಷ ಕಂಪ್ಲೀಟ್ ಆಗಿ ಇದು ಮೂರನೇ ತಿಂಗಳು ನಾಲ್ಕನೇ ತಿಂಗಳು ನಡೀತಾ ಇದೆ. ಎರಡು ವರ್ಷದಿಂದನೇ ನಮ್ಮ ಗಮನಕ್ಕೆ ಬಂದಿತ್ತು, ಈ ಥರ ಇಲ್ಲಿ ಮೊದಲು ಸ್ಮಶಾನ ಇತ್ತು. ಆ ಸ್ಮಶಾನ ಎಲ್ಲ ಸ್ಮಶಾನ ಎಲ್ಲ ಅದನ್ನು ಸ ಜೆ ಸಿ ಬಿನಲ್ಲಿ ನೆಲಸಮ ಮಾಡಿಬಿಟ್ಟು ಇಲ್ಲಿರೋ ಸಮಾಧಿಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಇಲ್ಲಿ ಸ್ಮಶಾನ ಇಲ್ದಿರ ನಮಗೆ ಗ್ರಾಮಸ್ಥರಿಗೆ ತುಂಬ ಅನಾನುಕೂಲ ಆಗ್ತಾ ಇದೆ ಅಂತ ಈ ಊರು ಮೆಂಬರ್ ಆಗಿರ್ತಕ್ಕಂಥವ್ರು ಆನಂದ್ ಅಂತ ಹೇಳ್ಬಿಟ್ಟು ನಮಗೆ ಮೊದಲೇ ಹೇಳಿದ್ರು. ಸುಮಾರು ಸತಿ ಅವರು ತಾಲೂಕು ಆಫೀಸ್ ತಾಲೂಕು ಆಫೀಸ್ಗೂ ಅಲ್ದಾಡ್ತಾ ಇದ್ರು. ಈಗ ಇದು ಫೈನಲ್ ಆಗಿ ಮಾನ್ಯ ಸಚಿವರು ಗಮನಕ್ಕೆ ಹೋಗಿ ಸಚಿವರು ಇದನ್ನ ಖುದ್ದಾಗಿ ಅಲ್ಲಿ ಏನು ಸಮಸ್ಯೆ ಇದೆ ಬಗೆಹರಿಸಿ ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ರು. ತಹಶೀಲ್ದಾರ್ ಸಾಹೇಬರು ಅದರ ಸೂಚನೆ ಮೇರೆಗೆ ಮಾನ್ಯ ಎ ಡಿ ಸಿ ಸಾಹೇಬರು ಸಹ ಮೊನ್ನೆ ಇಲ್ಲಿ ಸ್ಪಾಟಿಗೆ ಬಂದು ಸ್ಥಳ ತನಿಖೆ ಮಾಡಿದ್ದಾರೆ. ಅವರು ನೋಡಿದ್ದಾರೆ, ಇಲ್ಲಿ ಫಿಸಿಕಲ್ ಆಗಿ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಸ್ಮಶಾನ ಗೋರಿಗಳು ಸಮಾಧಿಗಳು ಇನ್ನೂ ಇದೆ. ಆದರೆ ಅದು ಪಳೆಯುಳಿಕೆ ಇದೆ, ಸ್ಮಶಾನ ಇಲ್ಲಿತ್ತು ಅನ್ನೋದಕ್ಕೆ ದಾಖಲೆ ಇದೆ. ಇವರು ಇದೇ ಗ್ರಾಮದವರು, ಈ ಚಿಕ್ಕಬೈರೆಡ್ಡಿ ಅನ್ನೋರು, ಚಿಕ್ಕಬೈರೆಡ್ಡಿ ಬಿನ್ ನಾರಾಯಣ ರೆಡ್ಡಿ ಅನ್ನೋರು ಇದನ್ನ ಸುಮಾರು ವರ್ಷಗಳಿಂದ ಜ್ವಲಂತ ಸಮಸ್ಯೆಯಾಗಿ ಸೃಷ್ಟಿ ಮಾಡಿಕೊಂಡು ಅವ್ರಿಗೆ ಈ ಜಮೀನು, ಈ ಸ್ಮಶಾನ ಪಕ್ಕದಲ್ಲಿ ಒಂದು ಎರಡು ಎಕರೆ ಜಮೀನು ಮಂಜೂರಾಗಿದೆ. ಅದ್ರ ಆ ಆ ಎರಡು ಎಕರೆ ಜೊತೆಗೆ ಸ್ಮಶಾನನೂ ಒತ್ತುವರಿ ಮಾಡಿಕೊಂಡು ಗ್ರಾಮಸ್ಥರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಮ್ಗೆ ಸ್ಥಳೀಯರು ಗ್ರಾಮಸ್ಥರು ಹೇಳಿರೋದು ನಮಗೆ. ಅದಕ್ಕೆ ಇವತ್ತು ಒಂದು ನಾವು ಒಂದು ನಿರ್ಧಾರ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಅವರು ಗಲಾಟೆ ಮಾಡಿದ್ರು, ಅಳತೆ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು. ಇದು ಸರ್ಕಾರಿ ಜಮೀನು, ಇದು ನಾವು ಅಳತೆ ಮಾಡೇ ಮಾಡ್ತೀವಿ, ನೀವು ಏನು ಮಾಡ್ಕೊತೀರಿ ಮಾಡ್ಕೊತೀರಿ ಅಂತೇಳಿ ನಾವು ಸರ್ವೇಯರ್ಗೆ ಹೇಳಿ ಅಳತೆ ಮಾಡಿಸಿದ್ವಿ. ದಾಖಲೆಗಳನ್ನ ನಾವು ಮಂಜೂರಾಗಿರೋ ದಾಖಲೆಗಳನ್ನು ಪರಿಶೀಲನೆ ಮಾಡಿಕೊಂಡು ಅವ್ರಿಗೆ ಮಂಜೂರೋ ಜಾಗ ಬಿಟ್ಟು, ಮಂಜೂರಾಗಿರೋ ಜಾಗ ಬಿಟ್ಟು ಉಳಿಕೆ ಏನಿದೆ ಜಾಗನ ಅವ್ರಿಗೆ ಸ್ಮಶಾನಕ್ಕೆ, ಈ ಚೌಡದೇನಹಳ್ಳಿ ಗ್ರಾಮದ ಸ್ಮಶಾನಕ್ಕೆ ಮಂಜೂರು ಮಾಡೋಕ್ಕೆ ನಾವು ಅನುಕೂಲ ಮಾಡ್ತೀವಿ.